Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ರೋಹಿಣಿ ಮನೋಜ್ ಆಟೋದಲ್ಲಿ ಬಂದು ಇಳಿತಾರೆ. ರೋಹಿಣಿ ಮನೋಜ್ಗೆ ಹೇಳ್ತಾರೆ ತುಂಬ ಸುಸ್ತಾಗಿದೆ ಅಂತ. ಆಗ ಮನೋಜ್, ಯಾಕೆ ರೋಹಿಣಿ ಓನರ್ ಥರ ಕ್ಯಾಶಿಯರ್ ಮೇಲೆ ಕುತ್ಕೊಂಡು ವರ್ಕರ್ಗೆ ಕೆಲಸ ಮಾಡಿಸಿ ದುಡ್ಡನ್ನು ಕ್ಯಾಶ್ ಟೇಬಲ್ ಒಳಗೆ ಹಾಕೊಳ್ಳೋದು ಬಿಟ್ಟು ನೀನೇ ವರ್ಕರ್ ಥರ ಕೆಲಸ ಮಾಡ್ದ ಅಂದಾಗ ರೋಹಿಣಿ, ಹಾಗೆಲ್ಲ ಮಾಡೋಕ್ಕೆ ಆಗಲ್ಲಪ್ಪ, ನನ್ನ ಕ್ಲೈಂಟ್ಸು ನನ್ನ ನಂಬ್ಕೊಂಡು ಬರೋದು, ಬೆಳಿಗ್ಗೆಯಿಂದ ನಿಂತು ನಿಂತು ಪಾದ ಎಲ್ಲ ನೈತಾ ಇದೆ ಅಂದಾಗ ಮನೋಜ್ ರೋಹಿಣಿನ ಎತ್ಕೋತಾನೆ. ಆಗ ರೋಹಿಣಿ ಮನೋಜ್ ಯಾರಾದರೂ ನೋಡಿದ್ರೆ ಅಂದಾಗ ಮನೋಜ್ ನೋಡ್ಲಿ ಬಿಡು, ನಾನು ನನ್ನ ಹೆಂಡ್ತಿನ ಎತ್ಕೊಂಡಿರೋದು ಅಂತ ಹೇಳಿ ಮನೆಯೊಳಗೆ ಬಂದು ಇಳಿಸ್ತಾನೆ. ಅದನ್ನು ನೋಡಿ ಶಾಂತಿ, ಏ ಮನೋಜ್ ಹೀಗೆ ಜೋರಾಗಿ ಇಳಿಸಿದ್ರೆ ನೋವಾಗಲ್ವೇನೋ ಅಂದಾಗ ಮನೋಜ್, ಅದು ಅಮ್ಮ ರೋಹಿಣಿ ಕಾಲು ನೋವು ಅಂತಿದ್ಲು, ಅದಕ್ಕೆ ಎತ್ಕೊ ಬಂದೆ ಅಂದಾಗ ಶಾಂತಿ, ಏನಮ್ಮ ಆಯಿತು ಕಾಲಿಗೆ ಅಂತಾರೆ. ಆಗ ರೋಹಿಣಿ, ಅಯ್ಯೋ ಗಾಬರಿ ಆಗೋ ಅಂಥದ್ದು ಏನೂ ಇಲ್ಲ ಅತ್ತೆ, ಸ್ವಲ್ಪ ಟಯರ್ಡ್ ಆಗಿದ್ದೆ ಅಂತ ಹೇಳ್ದೆ, ಅಷ್ಟಕ್ಕೆ ನಿಮ್ಮ ಮಗ ಎತ್ಕೊಂಡು ಬಂದುಬಿಟ್ರು ಅಂದಾಗ ಶಾಂತಿ ತುಂಬ ಸಂತೋಷ ಆಗ್ತಿದೆಯಪ್ಪ ಅಂತಾರೆ. ಆಗ ರೋಹಿಣಿ, ಅತ್ತೆ ನಿಮ್ಮನ್ನು ನೋಡ್ತಿದ್ರೆ ತುಂಬ ಹೆಮ್ಮೆ ಆಗ್ತಿದೆ, ಜಾಗದಲ್ಲಿ ಬೇರೆಯವ್ರು ಆಗಿದ್ರೆ ಏನಿದು ಈಗೆಲ್ಲ ಆಡ್ತಿದ್ದೀರಲ್ಲ, ನೋಡ್ದವ್ರು ನಾಲ್ಕು ಜನ ಏನು ಅನ್ಕೋತಾರೆ ಅಂತ ಎಲ್ಲ ಹೇಳಿರೋರು, ನೀವು ನೋಡಿದ್ರೆ ಸಂತೋಷ ಆಗ್ತಿದೆ ಅಂತ ಹೇಳ್ತಿದ್ದೀರಲ್ಲ ಅಂತಾಳೆ. ಆಗ ಶಾಂತಿ, ಅಯ್ಯೋ ನಿನ್ನ ಎತ್ಕೊ ಬಂದಿದ್ದು ಸಂತೋಷನೇ ಕಣಮ್ಮ, ಆಮೇಲೆ ನಿಮ್ಮ ಮಗ ಅಂದಲ್ಲ ಅದು ಅದು ಅನ್ಬೇಕಾದ್ರೆ ಮನೋಜ್, ಅಮ್ಮ ನಿಮ್ಮ ಮಗನೇ ಅಲ್ವಾ, ಅದನ್ನೇ ರೋಹಿಣಿ ಹೇಳಿದ್ದು, ಅದರಲ್ಲೇನಿದೆ ಅಮ್ಮ ವಿಶೇಷತೆ ಅಂದಾಗ ಶಾಂತಿ, ಮನೋಜ್ ಈ ಕಾಲದ ಹೆಣ್ಣುಮಕ್ಕಳು ಮದುವೆ ಆದ ಕ್ಷಣ ಗಂಡನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಅಪ್ಪ ಅಮ್ಮನಿಂದ ದೂರ ಕರ್ಕೊಂಡೋಗ್ಬಿಡ್ತಾರೆ, ಆದರೆ ರೋಹಿಣಿ ನಿಮ್ಮ ಮಗ ಅಂತ ಹೇಳಿದ್ಲು, ಅದರಲ್ಲೇ ಗೊತ್ತಾಗುತ್ತೆ ಇವಳು ನನ್ನ ಮೇಲೆ ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾಳೆ ಅಂತ. ಸುಸ್ತಾಗಿರುತ್ತೆ, ಇರೋ ಹಾಲು ಮಾಡಿಕೊಂಡು ಬರ್ತೀನಿ, ಇಲ್ಲೇ ಕೂತಿರಿ ಅಂತ ಹೇಳಿ ಶಾಂತಿ ಅಡುಗೆ ಮನೆಗೆ ಬರ್ತಾಳೆ. ಅಲ್ಲಿ ಮೀನಾ ಪಾತ್ರೆ ತೊಳಿತಿರ್ತಾಳೆ. ಆಗ ಶಾಂತಿ ಮೀನಾಗೆ, ಏ ಇಲ್ಲೊಂದು ಫ್ಲಾಸ್ಕ್ ಇಟ್ಟಿದ್ದೆ ಎಲ್ಲದು ಅಂತಾಳೆ. ಆಗ ಮೀನಾ ಯಾವ ಫ್ಲಾಸ್ಕತೆ ಅಂತ ಕೇಳ್ತಾಳೆ. ಆಗ ಶಾಂತಿ ಫ್ಲಾಸ್ಕಲ್ಲಿ ಹಾಲಾಕಿ ಇಟ್ಟಿದ್ದೆ, ನೀನೇ ಎತ್ಕೊಂಡು ಕುಡಿದ್ಬಿಟ್ಯಾ ಅಂದಾಗ ಮೀನಾ, ನಾನೇನು ಕುಡ್ದಿಲ್ಲ ಅತ್ತೆ, ಅಲ್ಲೇ ಇಟ್ಟಿದ್ದೀನಿ ನೋಡಿ ಅಂದಾಗ ಶಾಂತಿ ಗ್ಲಾಸ್ಗೆ ಹಾಲು ಹಾಕ್ಕೊಂಡು, ರೋಹಿಣಿ ಮನೋಜ್ ಕೆಲಸ ಮುಗಿಸ್ಕೊಂಡು ಸುಸ್ತಾಗಿ ಬಂದಿದ್ದಾರೆ, ಅಡುಗೆ ಮಾಡಿ ಇಟ್ಟಿರು ಗೊತ್ತಾಯ್ತಾ ಅಂದಾಗ ಮೀನಾ ಹ್ಞೂ ಅಂತ ಕತ್ತಲಾಡಿಸ್ತಾ ತುಂಬ ಬೇಜಾರು ಮಾಡ್ಕೋತಿರ್ತಾಳೆ. ಶಾಂತಿ ಹಾಲನ್ನು ತಗೊಬಂದು ರೋಹಿಣಿಗೆ ಕೊಟ್ಟು ಪೂರ್ತಿ ನೀನೇ ಕುಡಿಬೇಕು ಅಂತ ಹೇಳ್ತಾರೆ. ಆಗ ರೋಹಿಣಿ, ಅತ್ತೆ ಮನೋಜ್ಗೆ ಅಂದಾಗ ಶಾಂತಿ, ಅವನು ಇಷ್ಟೊತ್ತಲ್ಲಿ ಹಾಲು ಕುಡಿಯಲ್ಲ, ಕಾಫಿ ಕುಡಿಯೋದು, ನಾನು ಮಾಡ್ಕೊಬಂದು ಕೊಡ್ತೀನಿ, ನೀನು ಕುಡಿಯಮ್ಮ ಅಂತ ಹೇಳ್ತಾರೆ. ಆಗ ರೋಹಿಣಿ ಮನೋಜ್ಗೆ ನೀನು ಸ್ವಲ್ಪ ಕುಡಿ ಅಂತ ಹೇಳ್ತಾರೆ. ಆಗ ಮನೋಜ್, ಅಮ್ಮ ಪ್ರೀತಿಯಿಂದ ನಿನಗೆ ಅಂತ ಮಾಡ್ಕೊಬಂದಿದ್ದಾರೆ, ಕುಡಿ ಅಂತ ಹೇಳ್ತಾನೆ. ಆಗ ಮೀನಾ ಅಡುಗೆ ಮನೆಯಿಂದ ಈಚೆ ಬರ್ತಿರ್ತಾಳೆ. ಅವಳನ್ನು ನೋಡಿ ಶಾಂತಿ, ರೋಹಿಣಿ, ನೀವು ಮಲಗೋದಕ್ಕಿಂತ ಮುಂಚೆ ದೃಷ್ಟಿ ತೆಗಿಬೇಕಮ್ಮ, ನೀವಿಬ್ಬರು ಸಂತೋಷವಾಗಿದ್ದೀರಿ, ಮನೋಜ್ ಬೇರೆ ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾನೆ, ಅದಕ್ಕೆ ಕೆಲವರಿಗೆ ಹೊಟ್ಟೆ ಉರಿತಾ ಇದೆ ಅಂದಾಗ ಕೇಳಿಸ್ಕೊಂಡು ಮೀನಾಗೆ ಬೇಜಾರು ಮಾಡ್ಕೋತಿರ್ತಾಳೆ. ಅಲ್ಲಿಗೆ ಸೂರ್ಯ ಕುಡ್ಕೊಂಡು ಮನೆಗೆ ಬರ್ತಾನೆ. ಆಗ ಶಾಂತಿ ಸ್ವಲ್ಪ ದಿನ ಇರಲಿಲ್ಲ, ಈಗ ಮತ್ತೆ ಶುರು ಮಾಡ್ಕೊಂಡಿದ್ದಾನೆ, ಇದೆಲ್ಲ ಹೊಸ್ತ ನಮಗೆ ಬಿಡು ಅಂತಾಳೆ. ಸೂರ್ಯ ಹತ್ರ ಮೀನಾ ಬಂದು ಕೈ ಇಟ್ಕೋತಾಳೆ. ಆಗ ಸೂರ್ಯ ನೋ ಟಚಿಂಗ್, ನನ್ನ ಮುಟ್ಬೇಡ ಅಂತಾನೆ. ಆಗ ಮೀನಾ ಯಾಕ್ರಿ ಈ ಕುಡ್ಕೊ ಬಂದಿದ್ದೀರಾ, ಬನ್ರಿ ಒಳಗಡೆ ಹೋಗೋಣ ಅಂದಾಗ ಸೂರ್ಯ ಏ ಬಿಡು ನನ್ನ, ನಾನು ಹೇಳಿಲ್ವಾ ನನ್ನ ಮುಟ್ಬೇಡ ಅಂತ, ಎಲ್ಲ ನಿನ್ನಿಂದಲೇ ಆಗಿದ್ದು, ಯಾಕೆ ಸತ್ಯ ಹೇಳಿಲ್ಲ, ನೀನು ಆ ಬಡ್ಡಿ ಮಾದೇಶನ ಬಗ್ಗೆ ಯಾಕೆ ಬೊಗಳಿಲ್ಲ, ಅವನು ನಾವು ಹುಟ್ಲಿಲ್ಲ ಅನ್ಸ್ಬಿಟ್ಟು ಜೈಲಿಗೆ ಹೋಗ್ತಿದ್ದೆ ನಾನು, ನನ್ನ ಹತ್ರ ಮುಚ್ಚಿಟ್ಬಿಟ್ಟಲ್ವಾ ನೀನು ಅಂದಾಗ ಮೀನಾ ರೀ ನಾನು ಸತ್ಯ ಮುಚ್ಚಿಟ್ಟಿದ್ದು ನಿಮ್ಮ ಒಳ್ಳೇದಿಕ್ಕೆ ಅಂತ ಹೇಳ್ದಾಗ ಸೂರ್ಯ ನೀನು ಮಾತಾಡಬೇಡ, ನಿನ್ನಿಂದ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ನೋಡು, ಬೀದಿಗೆ ಹೋಗೋರಿಗೆಲ್ಲ ಉತ್ತರ ಕೊಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ, ತಲೆ ಕೆಟ್ಟೋಗಿದೆ ಅಂದ್ಕೊಂಡಿದ್ದೆ, ನನ್ನ ಹಣೆ ಬರನೇ ಕೆಟ್ಟೋಗಿದೆ, ಗಾಡಿ ರೆಡಿ ಮಾಡಿಸ್ಬೇಕು, ನಾಯಿ ಅವನಿದ್ದಾನಲ್ಲ ಅವನಿಗೆ ದುಡ್ಡು ತಗೊಂಡು ಹೋಗಿ ಕೊಡಬೇಕು, ನನ್ನ ಮುಂದೆನೇ ಎಷ್ಟು ಮಾತಾಡ್ತಾನೆ, ನಿನಗೆ ಬಡ್ಡಿ ಕಟ್ಟೋಕೆ ದುಡ್ಡು ಇಲ್ಲ ಅಂದರೆ ನೀನು ಹೆಂಡ್ತಿ ಮೈ ಮೇಲೆ ಒಡವೆ ಇದೆಯಲ್ಲ ಅದನ್ನು ತಗೊಬಂದು ಕಟ್ಟು ಅಂತ ಹೇಳ್ತಾನೆ, ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ. ಮನೋಜ್ ಏ ನೀನು ಕುಡಿಯೋದು ಬಿಡೋದೇ ಇಲ್ವೇನೋ ಅಂತಾನೆ. ಆಗ ಸೂರ್ಯ ನೀನು ಕೆಲಸಕ್ಕೆ ಹೋಗಿ ಒಂದು ತಿಂಗಳು ಸಂಬಳ ತಗೊಂಡು ಬಂದು ಇಡು, ಆಗ ಬಿಡ್ತೀನಿ, ಅದು ನಿನ್ನ ಕೈಲಾಗಲ್ಲ, ಇದು ನನ್ನ ಕೈಲಾಗಲ್ಲ ಅಂತಾನೆ. ಮನೋಜ್ ಹತ್ರ ನಿನ್ನಿಂದನೇ ಆಗಿದ್ದು, ನಿನ್ನನ್ನು ಬಿಡಲ್ಲ ಅಂತ ಹೇಳಿ ಇಟ್ಕೊಳ್ಳೋಕೆ ಹೋಗ್ತಿರ್ಬೇಕಾದ್ರೆ ಶಾಂತಿ ಸೂರ್ಯನ ದುಪ್ಪಿಡ್ತಾಳೆ. ಆಗ ಮೀನಾ ರೀ ಅಂತ ಕರೀತಾಳೆ. ಆಗ ಸೂರ್ಯ ಏ ಮನೋಜ್ ನೀನು ಅವತ್ತು ಓಡೋಗದೆ ಇದ್ದಿದ್ರೆ ಅನ್ಬೇಕಾದ್ರೆ ಬಿಕ್ಳಕ್ಕೆ ಬಂದ್ಬಿಡುತ್ತೆ, ನೀರು ನೀರು ಅಂತಿರ್ತಾನೆ. ಇಲ್ಲಿ ಶಾಂತಿ ಮನೋಜ್ಗೆ ರೋಹಿಣಿಗೆ ಎಲ್ಲ ವಿಷಯ ಗೊತ್ತಾಗ್ಬಿಡುತ್ತಲ್ಲ ಅಂತ ಭಯದಲ್ಲಿರ್ತಾರೆ. ಶಾಂತಿ ರೋಹಿಣಿಗೋಸ್ಕರ ಹಾಲಿಟ್ಟಿರೋದನ್ನ ಸೂರ್ಯ ನೋಡಿ ಅದನ್ನು ಎತ್ಕೊಂಡು ಬೆರಳು ಹಾಕಿ ಬಾಯಲ್ಲಿ ಇಟ್ಕೋತಿರ್ತಾನೆ. ಆಗ ಶಾಂತಿ ಇವನಿಗೆ ಹಾಲು ಯಾವುದು, ಹಾಲ್ಕೋ ಹಾಲು ಯಾವುದು ಅನ್ನೋದು ಒಂದು ಗೊತ್ತಾಗ್ತಿಲ್ವೇ ಅಂತಾಳೆ. ಇಲ್ಲಿ ಸೂರ್ಯ ಟೇಸ್ಟ್ ಆಗಿದೆ ಅಂತ ಹಾಲನ್ನ ಕುಡಿತಾ ಇರ್ತಾನೆ. ಆಗ ಶಾಂತಿ ಅಯ್ಯೋ ಅಯ್ಯೋ ಅದು ನನ್ನ ಸೊಸೆಗೆ ಅಂತ ಇಟ್ಟಿದ್ದೆ ಕಣೋ ಪಾಪಿ ಅಂದಾಗ ಸೂರ್ಯ ಶಾಂತಿಗೆ ಸೊಸೆನ ಯಾವ ಸೊಸೆ ಅಂದಾಗ ಮನೋಜ್ ನನ್ನ ಹೆಂಡ್ತಿ ಕಣೋ ಅಂತಾನೆ. ಆಗ ಸೂರ್ಯ ಇವರ ಮನೋಜ್ ಇವಳು ಪೌಡರ್ ಹಾಕೋತಾಳೇನೋ ಅಂತ ಹತ್ರಕ್ಕೆ ಹೋಗ್ತಿರ್ಬೇಕಾದ್ರೆ ಶಾಂತಿ ಸೂರ್ಯನ ಕಡೆ ತೆಳ್ತಾಳೆ ಅಂತ ಹೇಳ್ತಾಳೆ. ಇವಳು ಈಗ ಕೆಲಸ ಮುಗಿಸ್ಕೊಂಡು ಸುಸ್ತಾಗಿ ಬಂದಿದ್ದಾಳೆ, ನೀನು ಹೆಂಡ್ತಿ ಥರ ಮನೇಲೆ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಿಲ್ಲ, ಅಯ್ಯೋ ಅದಕ್ಕೆ ಬಾದಾಮಿ ಕುಂಕುಮ ಹೂವು ಎಲ್ಲ ಹಾಕ್ಕೊಂಡು ಬಂದಿದ್ದೆ ಕಣೋ, ಎಲ್ಲನೂ ನೀನೇ ಕುಡಿದ್ಬಿಟ್ಯಾ. ಆಗ ಸೂರ್ಯ ಏ ಮನೋಜ್ ಎಲ್ಲ ನಿನ್ನಿಂದ ಕಣೋ ಆಗ್ತಿರೋದು, ನಿನ್ನದೆಲ್ಲ ಮಾತ್ಬಿಟ್ಟಿದ್ದೀನಿ ಅಂತ ಅನ್ಕೋಬಿಟ್ಟಿದೀಯಾ ಅನ್ಬೇಕಾದ್ರೆ ಶಾಂತಿ ಏ ಮೀನಾ ಬಂದು ಕರ್ಕೊಂಡು ಹೋಗು ಅವನನ್ನ ಅಂದಾಗ ಮೀನಾ ಬನ್ರಿ ಒಳಗಡೆ ಹೋಗೋಣ ಅಂತ ಕೈ ಹಿಡ್ಕೋತಾಳೆ. ಆಗ ಸೂರ್ಯ, ಬಿಡೆ ನನ್ನ, ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಬಿಡು ಅಂತ ಹೇಳಿ ಮೀನನ್ನ ತೆಳ್ಬಿಡ್ತಾನೆ. ಅಲ್ಲಿಗೆ ರಂಗನಾಥ್ ಬಂದು, ಸೂರ್ಯ ಮತ್ತೆ ಕುಡ್ಕ ಬಂದಿದ್ದೀಯೇನೋ ಅಂತ ಕೇಳಿದಾಗ ಶಾಂತಿ, ಏನ್ರಿ ಈಗ ಕೇಳ್ತಿದ್ದೀರಾ, ಅವ್ನು ನೋಡಿದ್ರೆ ಗೊತ್ತಾಗ್ತಿಲ್ವಾ, ಬಟ್ಟೆ ಆ ಕಡೆ ಈ ಕಡೆ ಇಂದ ಆ ಕಡೆ ಅಳ್ಳಾಡ್ತಿರೋ ಹಾಗೆ ಇದ್ದಾನೆ, ಅವನ ಹತ್ರ ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಅಂದಾಗ ಸೂರ್ಯ ಮನೋಜ್ಗೆ ನಿನ್ನ ಬಿಡಲ್ಲ ಕಣೋ ನಿನ್ನ ಅಂತ ಹತ್ರಕ್ಕೆ ಹೋಗ್ತಿರ್ಬೇಕಾದ್ರೆ ಶಾಂತಿ ಜೋರಾಗಿ ತೆಳ್ಬಿಡ್ತಾಳೆ. ಸೂರ್ಯ ಹೋಗಿ ಗೋಡೆ ಹಿಡ್ಕೋತಾನೆ. ಆಗ ಮೀನಾ ರೀ ಅಂತ ಹೋಗಿ ಹಿಡ್ಕೋತಾಳೆ. ಆಗ ರೋಹಿಣಿ, ಮನೋಜ್ ಯಾವಾಗಲೂ ಹೀಗೆ ಕುಡಿತಾ ಇರ್ತಾರ ಅಂದಾಗ ಸೂರ್ಯ, ಓ ಹೊಸ ಸೊಸೆ, ಹಲೋ ಮೇಡಮ್ ನಿಮಗೆ ನಮಸ್ಕಾರ, ಇವನ ಬಗ್ಗೆ ಏನು ಗೊತ್ತಿಲ್ಲ ಅಲ್ವಾ, ಇವನು ಓದೆಲ್ಲ ಮುಗಿಸಿ ಎಷ್ಟು ವರ್ಷ ಆಯಿತು, ಆದರೂ ಇಲ್ಲಿವರೆಗೂ 10 ರೂಪಾಯಿ ಅಲ್ಲ ಕೇವಲ 1 ರೂಪಾಯಿ ಕೂಡ ದುಡ್ಕೊಬರೋಕೆ ಆಗಿಲ್ಲ. ಇವನ ಯೋಗ್ಯತೆ ಚಾಕ್ಲೇಟ್ ಇಂದ ಚಕ್ಲಿ ನಿಪ್ಪಿಟ್ವರೆಗೂ ಎಲ್ಲ ಪೂರ್ತಿ ಇವರಮ್ಮನೇ ಕೊಡಿಸ್ಬೇಕು ಇವನಿಗೆ, ಎಲ್ಲ ಮನೆ ಖರ್ಚು ಎಲ್ಲನೂ ನಾನೇ ತಂದು ಕೊಡ್ತೀನಿ ಅಂದಾಗ ಶಾಂತಿ, ರೋಹಿಣಿ ಇವನ ಮಾತನ್ನ ಸೀರಿಯಸ್ ಆಗಿ ತಗೋಬೇಡಮ್ಮ, ಕುಡಿದು ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾನೆ, ನಮ್ಮ ಮನೋಜ್ ಕೂಡ ಈ ಮನೆಗೆ ಸಂಪಾದನೆ ಮಾಡ್ಕೊಬಂದು ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಆಗ ರಂಗನಾಥ್, ಸೂರ್ಯ ಏನಪ್ಪ ಇದೆಲ್ಲ ಅಂದಾಗ ಸೂರ್ಯ, ನೋಡಪ್ಪ ಇವರು ನನ್ನ ಕುಡ್ಕ ಅಂತಾರೆ, ಕುಡ್ಕ ಬಂದು ಈಗೆಲ್ಲ ಮಾತಾಡ್ತಿದ್ದೀನಿ ಅಂದರೆ ಒಪ್ಕೋತೀನಿ, ಏನೋ ಮನಸ್ಸಿಗೆ ಸ್ವಲ್ಪ ಬೇಜಾರಾಗ್ತಿತ್ತು ಅದಕ್ಕೆ ಸ್ವಲ್ಪ ತಗೊಂಡೆ, ಎಲ್ಲ ಇವನಿಂದಲೇ. ಏ ಪೌಡರಮ್ಮ, ಇವನು ಏನೆಲ್ಲ ಕಿತಾಪತಿ ಮಾಡ್ಕೊಂಡಿದ್ದಾನೆ ನಿಮಗೆ ಗೊತ್ತಾ ಅಂತಿರ್ಬೇಕಾದ್ರೆ ಶಾಂತಿ, ಇವಳ ಹತ್ರ ನಿನಗೇನೋ ಮಾತು, ಮನೋಜ್ ರೋಹಿಣಿನ ಕರ್ಕೊಂಡು ಒಳಗಡೆ ಹೋಗಪ್ಪ, ಹುಡ್ಕೊಬಂದು ಏನೇನೋ ಮಾತಾಡ್ತಿದ್ದಾನೆ, ಬನ್ನಿ ನಾನು ಬರ್ತೀನಿ ಅಂತ ಹೇಳಿ ಕರ್ಕೊಂಡು ರೂಮ್ಗೆ ಹೋಗ್ತಿರ್ತಾಳೆ. ಆಗ ಸೂರ್ಯ, ಹೋಗಿ ಹೋಗಿ ನೀವು ರೂಮ್ ಬಾಗ್ಲ ಮುಚ್ಚಿಟ್ಕೋಬೋದು, ಆದರೆ ಸತ್ಯನ ಯಾರಿಂದಲೂ ಮುಚ್ಚಿಡೋಕೆ ಆಗಲ್ಲ ಅಂದಾಗ ಶಾಂತಿ, ನೀವು ಹೋಗಿ ಬಾಗ್ಲ ಹಾಕೊಳ್ಳಿ ಅಂತ ಹೇಳಿದಾಗ ಅವರು ಒಳಗಡೆ ಹೋಗಿ ಬಾಗ್ಲ ಹಾಕೋತಾರೆ. ಶಾಂತಿ ರಂಗನಾಥ್ ಹತ್ರ ಬಂದು, ರೀ ನಿಮ್ಮ ಮಗ ಹೊಸ ಸೊಸೆ ಮುಂದೆ ಹೇಗೆ ಮರ್ಯಾದೆ ತೆಗೀತಿದ್ದಾನೆ ಅಂತ ನೋಡಿ ಅಂದಾಗ ರಂಗನಾಥ್, ನೀನು ಒಳಗಡೆ ಹೋಗಿ, ಒಳಗಡೆ ಹೋಗು ಅಂದೆ ಅಂತ ಹೇಳಿದಾಗ ಶಾಂತಿ ಒಳಗಡೆ ಹೋಗ್ಬಿಡ್ತಾಳೆ. ಆಗ ರಂಗನಾಥ್, ಏನೋ ಸೂರ್ಯ ನೀನು ಮಾಡ್ತಿರೋದು, ನೀನು ಒಂದಿಷ್ಟು ದಿನ ಕುಡಿದೇನೆ ಮನೆಗೆ ಬಂದಾಗ ನಾವೆಲ್ಲ ಎಷ್ಟು ಸಂತೋಷ ಪಟ್ಟಿದ್ವಿ, ನಾನು ಎಷ್ಟು ಸಂತೋಷ ಪಟ್ಟಿದ್ವಿ ಗೊತ್ತೇನೋ, ಈಗ ಮತ್ತೆ ಶುರು ಮಾಡ್ಕೊಂಡಿದೀಯಲ್ಲೋ ಅಂದಾಗ ಸೂರ್ಯ, ಅಪ್ಪ ನೋಡಪ್ಪ ಇವರೆಲ್ಲ ನನಗೆ ಅವಮಾನ ಮಾಡ್ತಿದ್ದಾರೆ, ತುಂಬ ಬೇಜಾರಾಗ್ತಿದೆ. ರಂಗನಾಥ್, ನೀನು ಒಬ್ಬನೇ ಅವಮಾನ ಅನುಭವಿಸೋದಲ್ಲದೆ ಮನೆಯವ್ರಿಗೆಲ್ಲ ಅವಮಾನ ಮಾಡ್ತಿರೋದು ಸರಿಯೇನೋ, ನಾವು ಬಿಡಪ್ಪ ನಿನ್ನ ಜೊತೆ ಬದುಕಬೇಕು ಅಂತ ಬಂದಿದ್ದಾಳ, ಅವಳಿಗೆ ಅವಮಾನ ಮಾಡ್ತಿದ್ದೀಯಲ್ಲೋ ಅಷ್ಟು ಗೊತ್ತಾಗಲ್ವೇನೋ ಅಂದಾಗ ಮೀನಾ ಅಳ್ತಾ ನಿಂತಿದ್ದಾಳೆ. ಆಗ ಸೂರ್ಯ, ಅವಳಿಗೆಲ್ಲ ಅವಮಾನ ಆಗಲ್ಲ ಅಪ್ಪ, ನೋಡಪ್ಪ ಖುಷಿಯಾಗೇ ಇದ್ದಾಳೆ, ಇದೆಲ್ಲ ಆಗ್ತಿರೋದು ಇವಳಿಂದಾನೇ ಅಪ್ಪ, ಇವಳ ಮನೇಲಿ ಗಲಾಟೆ ಆಗಿದ್ದಕ್ಕೆ ಆ ಮಾದೇಶಿಗೆ ಹಿಡ್ಕೊಂಡು ವಾನ್ಸೆ, ಅದಕ್ಕೆ ಅವನು ನನ್ನ ಮೇಲೆ ಜಿದ್ದು ಸಾಧಿಸ್ತಿದ್ದಾನೆ. ಹ್ಞೂ ಅಪ್ಪ, ನನ್ನ ಕಾರ್ ಹೋಯ್ತು, ಇವಳಿಂದ ಎಲ್ಲ ಆಗಿದ್ದು, ಸತ್ಯ ಮುಚ್ಚಿಟ್ಟಿದ್ದಾಳೆ, ಇವಳೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಿರ್ತಾನೆ.